ಕಿತ್ತಂಡೂರು ವೆಂಕಟ್ರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಕನ್ನಡ ನ್ಯೂಸ್ಗೆ ಸ್ವಾಗತ. ಆಗಸ್ಟ್ ಹತ್ತೊಂಬತ್ತರಂದು ಕೋಲಾರ ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಶ್ರೀ ಶರಣ ನುಲಿಯ ಚಂದಯ್ಯ ಜಯಂತಿ ಆಚರಣೆ. ಜಿಲ್ಲೆಯ ಜನಾಂಗದ ಎಲ್ಲರೂ ಭಾಗವಹಿಸಿ ಯಶಸ್ವಿಗೊಳಿಸಲು ಸಂಘದ ಜಿಲ್ಲಾಧ್ಯಕ್ಷ we are Shankarappa, ಜಿಲ್ಲಾ ಕಾರ್ಯದರ್ಶಿ ರಮೇಶ್ ಬಾಬು ಮನವಿ. ಹನ್ನೆರಡನೇ ಶತಮಾನದ ಸಾಮಾಜಿಕ ಕ್ರಾಂತಿಪುರುಷ ಹಾಗೂ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಣ್ಣ ಬಸವಣ್ಣನವರ ಅನುಯಾಯಿ ವಚನಕಾರರಾದ ಶ್ರೀ ಶರಣ ನುಲಿಯ ಚಂದಯ್ಯನವರ ಜಯಂತಿಯನ್ನು ಕೋಲಾರ ನಗರದ ಚೆನ್ನಯ್ಯ ರಂಗಮಂದಿರದಲ್ಲಿ ಆಗಸ್ಟ್ ಹತ್ತೊಂಬತ್ತರಂದು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ಕೊರಚ ಕೊರಮ ಸಂಘದ ಸಂಯುಕ್ತಾಶ್ರಯದಲ್ಲಿ ವಿಜೃಂಭಣೆಯಿಂದ ಜಯಂತಿಯನ್ನು ಆಚರಣೆ ಮಾಡಲಾಗುವುದು. ಕೋಲಾರ ಜಿಲ್ಲೆಯ ಜನಾಂಗದ ಎಲ್ಲ ಕುಲಬಾಂಧವರು ಇದನ್ನೇ ಆಹ್ವಾನ ಎಂದು ಸ್ವೀಕರಿಸಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಕೋಲಾರ ಜಿಲ್ಲಾ ಕೊರಮ ಕೊರಚ ಜಿಲ್ಲಾ ಸಂಘದ ಜಿಲ್ಲಾಧ್ಯಕ್ಷರಾದ we are Shankarappa ಮತ್ತು ಜಿಲ್ಲಾ ಕಾರ್ಯದರ್ಶಿ ರಮೇಶ್ ಬಾಬು ಮನವಿ ಮಾಡಿದ್ದಾರೆ. ಕೋಲಾರ ನಗರದ ಸಂಘದ ಕಚೇರಿಯಲ್ಲಿ ಶ್ರೀ ಶರಣ ನುಲಿಯ ಚಂದಯ್ಯ ಜಯಂತಿಯ ಪೂರ್ವಭಾವಿ ಸಭೆಯ ನಂತರ ಅವರು ಪತ್ರಕರ್ತರೊಂದಿಗೆ ಮಾತನಾಡುತ್ತಿದ್ದರು. ಈ ಸಂದರ್ಭದಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾದ ಮಾಲೂರು ವೆಂಕಟೇಶ್, ಕಾರ್ಯದರ್ಶಿ ರಮೇಶ್ ಬಾಬು, ಎನ್ ವೆಂಕಟರಾಯಪ್ಪ, ಕೋಲಾರ ನಾಗಭೂಷಣ್, ಬಂಗಾರಪೇಟೆ ಸೀತಾರಾಮಯ್ಯ, ಶ್ರೀನಿವಾಸಪುರ ತಾಲೂಕು ಎಂ ಶಂಕರಪ್ಪ, ಕೋಲಾರ ತಾಲೂಕು ಹರಿಪ್ರಸಾದ್, ರಘುಪತಿ, ಗಂಗಾಧರ್ ಮುಳಬಾಗಿಲು ತಾಲೂಕು ಮುಂತಾದವರು ಹಾಜರಿದ್ದರು. Kittandur Venkataram, Punch news, Kolar.
ಹೆಸರು ರಮೇಶ್ ಬಾಬು ಅಂತ. ನಾನು ಕೋಲಾರ ಜಿಲ್ಲಾ ಕೊರಮ ಕೊರಚರ ಸಂಘದಿಂದ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ.
ಸಂಘದ ವತಿಯಿಂದ
ಈಗ ನಾವು ಮಾತಾಡ್ತಕ್ಕಂಥ ಉದ್ದೇಶ ನೂಲಿ ಚಂದಯ್ಯ ಜಯಂತಿ ಬಗ್ಗೆ. ಅಂದರೆ ಹನ್ನೆರಡನೇ ಶತಮಾನದಲ್ಲಿ ಜನಿಸಿರ್ತಕ್ಕಂಥ ವಚನಕಾರರು ಹಾಗೂ ಬಸವಣ್ಣನವರ ವಚನಕಾರರು ಸುಮಾರು ನಲವತ್ತಾರರಿಂದ ನಲವತ್ತೇಳು ವಚನಗಳನ್ನು ಅವರು ಬರೆದಿರ್ತಕ್ಕಂಥ ನಾವು ಮನದಲ್ಲಿ ಇಟ್ಕೊಂಡು ಈ ಒಂದು ಸಂದರ್ಭದ ಅನುಸಾರವಾಗಿ ಅವರ ಜಯಂತಿಯನ್ನು ಆಚರಣೆ ಮಾಡೋದಕ್ಕೆ ನೂಲಿ ಚಂದಯ್ಯ ಜಯಂತಿ ಅಂತ ಅದು ಪ್ರತಿ ವರ್ಷ ನೂಲಿ ಹುಣ್ಣಿಮೆ ದಿವಸ ಬರ್ತಕ್ಕಂಥದ್ದು ತಮಗೆಲ್ರಿಗೂ ತಿಳಿದಿರ್ತಕ್ಕಂಥ ವಿಷಯ. ಆದ ಕಾರಣ ನಾವು ಈ ಒಂದು ತಿಂಗಳಲ್ಲಿ ಅಂದರೆ ಆಗಸ್ಟ್ ತಿಂಗಳಲ್ಲಿ ಹತ್ತೊಂಬತ್ತನೇ ತಾರೀಕು ಸೋಮವಾರದಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಕೋಲಾರ ಜಿಲ್ಲಾ ಸಂಸ್ಥಾ ಅಂದರೆ ರಂಗಮಂದಿರದಲ್ಲಿ ಆಯೋಜಿಸುವ ತಮ್ಮೆಲ್ಲರ ಒಂದು ಆಶಯದಂತೆ ನಾವು ಕಾರ್ಯನಿರ್ವಹಿಸ್ತಾ ಇದ್ದೀವಿ.
ಸೋಮವಾರ ಬೆಳಗ್ಗೆ ಕೋಲಾರ ಜಿಲ್ಲೆ ಸಮಸ್ತ
ಆದ ಕಾರಣ ನಮ್ಮ ಕೋಲಾರ ಜಿಲ್ಲೆ ಎಲ್ಲ ಕುಲ ಬಾಂಧವರು ಹಾಗೂ ಎಲ್ಲ ನಮ್ಮ ಆತ್ಮೀಯರು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಈ ಒಂದು ಕಾರ್ಯದಲ್ಲಿ ತಾವೆಲ್ಲರೂ ಭಾಗಿಯಾಗಿ ಅವರ ಒಂದು ಸಂದೇಶವನ್ನು ತಾವು ಹೊತ್ತು ಅವರ ಒಂದು ನಡೆ ನುಡಿಯಿಂದ ನಮ್ಮೆಲ್ಲರ ಬಾಳನ್ನು ಅಭಿವೃದ್ಧಿಗೊಳಿಸ್ಕೊಳ್ತಕ್ಕಂಥದ್ದು ಹಾಗೂ ನೂಲಿ ಚಂದಯ್ಯ ಜಯಂತಿಯ ಒಂದು ಸಂದರ್ಭಾನುಸಾರ ತಾವೆಲ್ಲರೂ ಸೋಮವಾರ ಹನ್ನೊಂದು ಗಂಟೆಗೆ ಸರಿಯಾಗಿ ಶಿಸ್ತು ಕ್ರಮ ಬದ್ಧತೆಯಿಂದ ಬಂದಿರತಕ್ಕಂಥ ಅತಿಥಿಗಳ ಅತಿಥಿಗಳ ಒಂದು ಸನ್ಮಾನದಿಂದ ಹಾಗೂ ತಮ್ಮೆಲ್ಲರ ಒಂದು ಆಶಾಭಾವನೆಯಂತೆ ನಾವು ಅವತ್ತು ಹನ್ನೊಂದು ಗಂಟೆಗೆ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲೆಲ್ಲ ಬೇಡ್ಕೊಳ್ತಾ ಇದ್ದೀನಿ.
ಹೆಸರು we are Shankarappa ಅಂತ, ಕೋಲಾರ ಜಿಲ್ಲೆ ಹಾಲಿ ಅಧ್ಯಕ್ಷನಾಗಿ ಮುಂದುವರಿಸ್ತಾ ಇದ್ದೀನಿ. ಸೋಮವಾರ ಹತ್ತೊಂಬತ್ತನೇ ತಾರೀಕು ಸೋಮವಾರ ಬೆಳಗ್ಗೆ ಹತ್ತು ಗಂಟೆಗೆ ನಾವೆಲ್ಲ ಸೇರಿ, ನಮ್ಮ ಕುಲಬಾಂಧವರೆಲ್ಲ ಸೇರಿ ಆಚರಣೆ ಆಚರಣೆ ಮಾಡ್ತಾಯಿದ್ದೀವಿ. ಅದಕ್ಕೆ ತಾವೆಲ್ಲ ಭಾಗವಹಿಸಿ ನಮ್ಮ ನೂಲಿ ಚಂದಯ್ಯನ ಜಯಂತಿಯನ್ನು ಜೈ ಗೆಲ್ಲಿಸ್ಬೇಕಂತೇಳಿ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಜೊತೆಗೂಡಿ ಚಿನ್ನಯ್ಯ ರಂಗಮಂದಿರದಲ್ಲಿ ಪ್ರೋಗ್ರಾಮ್ ಕೋಲಾರದಲ್ಲಿ ಈ ಪ್ರೋಗ್ರಾಮು ಹಮ್ಮಿಕೊಂಡಿದ್ದೀವಿ.
ಜೊತೆಗೂಡಿ ಜೊತೆಗೂಡಿ ರಂಗಮಂದಿರ ಕೋಲಾರ ಆಯೋಜಿಸಿ
ಮತ್ತು ನಮ್ಮ ಕುಲುವರಿಗೆ ಜೈ ಕುಲುವ, ಜೈ ಕುಲುವ, ಜೈ ಜೈ ಕುಲುವ ಅಂತ ಹೇಳ್ತಾ.
ಜೈ ಜೈ ವೆಂಕಟೇಶು ಮಾಲೂರು, ಕೋಲಾರ ಜಿಲ್ಲಾ ಕೊರ್ಮಾ ಕೊತ್ತ ಸಂಘದ ಉಪಾಧ್ಯಕ್ಷ ಕೆಲಸ ಮಾಡ್ತಾಯಿದ್ದೀನಿ. ಈ ಒಂದು ನೂಲಿ ಚಂದಯ್ಯ ಜಯಂತಿಯನ್ನು ಒಂಬೈನೂರ ಹದಿನೇಳನೇ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸಲು ಕೋಲಾರ ತಾಲೂಕು, ಮುಳಬಾಗಿಲು ತಾಲೂಕು, ಶ್ರೀನಿವಾಸಪುರ ತಾಲೂಕು, ಕೆ ಜಿ ಎಫ್ ತಾಲೂಕು, ಬಂಗಾರಪೇಟೆ ತಾಲೂಕು ಎಲ್ಲ ನಮ್ಮ ಕುಲ ಬಾಂಧವರು, ಸಮಸ್ತ ನಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಎಲ್ಲರೂ ಸಂದೇಶವನ್ನು ಆಹ್ವಾನ ಪತ್ರಿಕೆಯನ್ನು ತಿಳಿದು ಎಲ್ಲರೂ ಈ ಸಭೆಗೆ ಹಾ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ವ್ಯಾಪಾರ.